ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಹನುಮಂತ ಘೋರ ರೂಪಿಣಿಯರಾದ ರಾಕ್ಷಸಿಯರ ಮಧ್ಯೆ ಸೀತಾದೇವಿಯನ್ನ ನೋಡಿ ಪ್ರಸನ್ನನಾದ. ಸೀತಾದೇವಿ ಸಿಕ್ಬಿಟ್ಲಲ್ಲ, ನಾನು ನೋಡಿದ್ನಲ್ಲ ಅನ್ನೋ ಸಂತೋಷ ಹನುಮನಿಗೆ ಆಯ್ತು. ವೈದೇಹಿಯನ್ನು ನೋಡೋಕೆ ಹಂಬಲಿಸಿ ಶಿಂಶುಪಾ ವೃಕ್ಷದಲ್ಲಿ ಅಡಗಿ ಕುಳಿತಿದ್ದ ಹನುಮ ಅಲ್ಲಿದ್ದ ಭಯಂಕರ ಆಕಾರದಲ್ಲಿದ್ದ ರಾಕ್ಷಸಿಯರನ್ನು ನೋಡ್ದ. ಅವರ ದೇಹ ರಚನೆಯೇ ಬಹಳ ವಿಚಿತ್ರವಾಗಿತ್ತು. ಕೆಲವರಿಗೆ ಒಂದೇ ಕಣ್ಣು, ಒಂದೇ ಕಿವಿ, ವಿಶಾಲವಾದ ಕಿವಿಗಳು, ಕೆಲವರಿಗೆ ಮೂಗುಗಳು ಮೇಲ್ಮುಖವಾಗಿದ್ವು, ಕೆಲವರು ಅತಿ ದಪ್ಪದಾದ ತಲೆಗಳನ್ನ ಹೊಂದಿದ್ರು, ತೆಳ್ಳಗಾಗಿಯೂ ಮತ್ತೆ ಉದ್ದವಾಗಿಯೂ ಇದ್ದ ಕುತ್ತಿಗೆಗಳನ್ನ ಹೊಂದಿದ್ದವರು, ಕೆಲವರಿಗೆ ತಲೆಗಳಲ್ಲಿ ಕೂದಲೇ ಇರಲಿಲ್ಲ, ಕೆಲವರ ಮುಖಗಳು ಜೋತು ಬಿದ್ದಿದ್ವು, ಕಂದು ಹಳದಿ ಬಣ್ಣದ ಕಣ್ಣುಗಳು ಕೆಲವರಿಗಿದ್ವು, ಕಡು ಕಪ್ಪು ಬಣ್ಣದಿಂದ ಕೂಡಿದ್ರು ಕೆಲವರು, ಪಾಶ ಮುದ್ಗರಗಳನ್ನ ಹಿಡಿದಿದ್ರು, ಕೆಲವರಿಗೆ ಪ್ರಾಣಿಗಳ ಮುಖಗಳಂತೆ ಮುಖಗಳಿದ್ವು. ಬಹಳ ಕೋಪಿಷ್ಠೆಯರು ಹಾಗೆ ಜಗಳಗಂಟಿಯರೂ ಆಗಿದ್ರು ಅವರು. ನೋಡಿದ್ರೇನೆ ಹೆದರಿಕೆ ಆಗೋ ಅಷ್ಟು ಆಕಾರವನ್ನ ಹೊಂದಿದ್ರು. ಈ ಎಲ್ಲಾ ರಾಕ್ಷಸಿಯರು ಶಿಂಶಪಾ ವೃಕ್ಷವನ್ನ ಸುತ್ತುವರೆದು ಕೂತಿದ್ರು. ಇವರೆಲ್ಲ ಯಾಕೆ ಹೀಗೆ ಮರದ ಸುತ್ತಲೂ ಕೂತಿದ್ದಾರೆ ಅಂತ ಹನುಮ ಸ್ವಲ್ಪ ಇಣುಕಿ ನೋಡ್ದ. ಆ ಮರದ ಬುಡದಲ್ಲೇ ಶೋಕಪೂರಿತಳಾದ ಸ್ತ್ರೀಯನ್ನ ನೋಡ್ತಾನೆ. ಅವಳೇ ಸೀತೆ. ರಾಕ್ಷಸಾಧಿಪನಾದ ರಾವಣ ಅವಳನ್ನ ಅಲ್ಲಿ ಬಂಧಿಸಿಟ್ಟಿದ್ದ. ವಿಯೂಥಾಂ ಸಿಂಹ ಸಮೃದ್ಧಾಂ ಬದ್ಧಾಂ ಗಜವಧೂಮಿವ, ಅಂದ್ರೆ ಆನೆಗಳ ಸಮೂಹದಿಂದ ಬೇರ್ಪಟ್ಟು ಸಿಂಹದಿಂದ ತಡೆಯಲ್ಪಟ್ಟ ಹೆಣ್ಣಾನೆಯಂತೆ ಅವಳು ಭಯಭೀತಳಾಗಿದ್ಲು. ಅಭ್ಯಂಜನಾದಿ ಸಂಸ್ಕಾರಗಳಿಲ್ಲದೆ ಅವಳ ಶರೀರ ಮಲಿನವಾಗಿತ್ತು. ಕ್ರೂರ ಗೃಹಗಳಿಂದ ಸಮಾವೃತವಾದ ರೋಹಿಣೀ ನಕ್ಷತ್ರದಂತೆ ಕ್ರೂರ ರಾಕ್ಷಸಿಯರಿಂದ ಪರಿವೃತಳಾಗಿದ್ಲು. ಕುಸುಮಗಳಿಲ್ಲದ ಲತೆಯಂತೆ ಕಾಂತಿಹೀನಳಾಗಿದ್ಲು, ಆಭರಣರಹಿತಳಾಗಿದ್ಲು, ಆದರೂ ಶೋಭಾಯಮಾನವಾಗಿದ್ಲು. ಮಾರುತಿ ಸೀತಾದೇವಿಯನ್ನ ನೋಡಿ ಆನಂದ ಬಾಷ್ಪವನ್ನ ಸುರಿಸ್ತಾ ಮನಸ್ಸಿನಲ್ಲೇ ರಾಘವನಿಗೂ ಸೀತಾದೇವಿಗೂ ಹಾಗೆ ಲಕ್ಷ್ಮಣನಿಗೂ ನಮಸ್ಕರಿಸಿದ. ಅಷ್ಟು ಹೊತ್ತಿಗೆ ರಾತ್ರಿಯ ಬಹುಭಾಗ ಕಳೆದಿತ್ತು. ಆ ಸಮಯದಲ್ಲಿ ಸಾಂಗ ವೇದಾಧ್ಯಯನ ಮಾಡಿದ್ದ ಮಹಾಯಜ್ಞಗಳ ಯಾಜಕರಾಗಿದ್ದ ಬ್ರಾಹ್ಮಣ ರಾಕ್ಷಸರು ವೇದ ಘೋಷವನ್ನ ಮಾಡ್ತಿದ್ರು. ಹನುಮಂತನಿಗೆ ಅದು ಕೇಳಿಸ್ತಿತ್ತು. ಅದೇ ಸಮಯಕ್ಕೆ ವೇದ ಘೋಷದ ಹಾಗೆ ಮಂಗಳ ವಾದ್ಯದ ನಿನಾದದಿಂದ ದಶಗ್ರೀವ ರಾವಣ ಎಚ್ಚರಗೊಂಡ.
ಸೀತಾದೇವಿಯಲ್ಲಿಯೇ ಆಸಕ್ತನಾಗಿದ್ದ ಅವನು ಅವಳ ಬಗೆಗೇ ಯೋಚನೆ ಮಾಡ್ತಿದ್ದ. ಆ ಉದ್ವೇಗವನ್ನ ತಾಳಲಾರದೆ ರಾಜಬೀದಿಯನ್ನ ವೀಕ್ಷಿಸ್ತಾ ಅಶೋಕವನಕ್ಕೆ ಬರ್ತಾನೆ. ಹಲವಾರು ಜನ ರಾವಣನ ಸ್ತ್ರೀಯರು ನಿದ್ದೆಯಿಂದೆದ್ದವರಾಗಿಯೇ ರಾವಣನ ಜೊತೆಗೆ ಅಶೋಕವನಕ್ಕೆ ಬಂದರು. ರಾವಣನ ಭಾರ್ಯೆಯರ ಒಡ್ಯಾಣಗಳ ಮತ್ತೆ ಕಾಲಂದುಗೆಗಳ ಧ್ವನಿಯನ್ನ ಹನುಮ ಕೇಳಿಸ್ಕೊಂಡ. ಸೀತೆಯಲ್ಲೇ ನೆಟ್ಟ ಮನಸ್ಸುಳ್ಳ ರಾವಣ ಮಂದಗತಿಯಲ್ಲಿ ಪ್ರವೇಶಿಸ್ತಾನೆ. ಇತರರಿಂದ ಊಹಿಸೋಕೂ ಅಸಾಧ್ಯವಾಗುವಷ್ಟು ಬಲ ಪೌರುಷಗಳನ್ನ ಅವನು ಹೊಂದಿದ್ದ. ಅಸದೃಶವಾದ ಸಾಹಸ ಕಾರ್ಯಗಳನ್ನ ಮಾಡಿದ್ದ. ಅತ್ಯಂತ ಪ್ರಕಾಶಮಾನವಾಗಿ ಕಾಣ್ತಿದ್ದ. ಮಹಾಬಲಿಷ್ಠನಾದ ರಾವಣನನ್ನ ಹನುಮಂತ ಎಲೆಗಳ ಮರೆಯಿಂದಲೇ ನೋಡ್ದ. ಅಂದ್ಕೋತಾನೆ, ಸೋಯಮೇವ ಪುರಾಶೇತೆ ಪುರಮಧ್ಯೆ ಗೃಹೋತ್ತಮೇ. ಲಂಕಾಪಟ್ಟಣದ ಮಧ್ಯದಲ್ಲಿ ಶ್ರೇಷ್ಠವಾದ ಅರಮನೆಯಲ್ಲಿ ಮಲಗಿದ್ದು ಇವನೇ ಅಲ್ವಾ? ನಾನು ಅವತ್ತು ಇವನನ್ನೇ ಅಲ್ವಾ ನೋಡಿದ್ದು? ರಾವಣೋ ಎಂ ಮಹಾಬಾಹು, ಇವನೇ ಆ ಮಹಾಬಾಹುವಾದ ರಾವಣ, ಇವನನ್ನೇ ನಾನು ಆಗ ನೋಡಿದ್ದು ಅಂತ ಅಂದ್ಕೊಂಡು ತಾನು ಕೂತಿದ್ದ ರೆಂಬೆಯ ಕೆಳಗಿನ ರೆಂಬೆಗೆ ಧುಮುಕಿ ನೋಡ್ತಿದ್ದ. ರಾಕ್ಷಸಾಧಿಪನಾದ ರಾವಣನನ್ನು ನೋಡಿ ಸೀತಾದೇವಿ ಭಯದಿಂದ ನಡುಗ್ತಿದ್ಲು. ಬಹಳ ಕೃಶಳಾಗಿದ್ದ ಅವಳು ಯಾವ ರೀತಿಯ ದೇಹ ಸಂಸ್ಕಾರವಿಲ್ಲದೆ ದುಃಖಾತಿರೇಕದಿಂದ ರಾಮನನ್ನೇ ಚಿಂತಿಸ್ತಾ ಕೂತಿದ್ಲು. ರಾವಣ ಸೀತಾದೇವಿಯನ್ನ ನೋಡಿ ಅಭಿಪ್ರಾಯಯುಕ್ತವಾದ ಸುಮಧುರ ಮಾತುಗಳಿಂದ ತನ್ನ ಆಶಯವನ್ನ ವ್ಯಕ್ತಪಡಿಸ್ತಾನೆ. ಹೇಳ್ತಾನೆ, ಸುಂದರವಾದ ಸರ್ವಾಂಗಗಳಿಂದ ಸಂಪನ್ನಳಾಗಿರೋ ನಿನ್ನನ್ನ ನಾನು ಕಾಮಿಸಿ ಇಲ್ಲಿಗೆ ಬಂದಿದ್ದೀನಿ. ನನ್ನನ್ನ ನೀನು ಯಥೋಚಿತವಾಗಿ ಗೌರವಿಸು. ಇಲ್ಲಿ ಬೇರೆ ಯಾವ ಮನುಷ್ಯರಾಗ್ಲಿ ಕಾಮರೂಪಿಗಳಾದ ರಾಕ್ಷಸರಾಗ್ಲಿ ಯಾರೂ ಇಲ್ಲ. ನನ್ನಿಂದ ನಿನಗೇನಾದ್ರೂ ಭಯ ಇದ್ರೆ ಅದನ್ನ ಸಂಪೂರ್ಣವಾಗಿ ದೂರ ಮಾಡು. ಸ್ವಧರ್ಮೋ ರಕ್ಷಸಾಂ ಭೀರು ಸರ್ವಥೈವ ನ ಸಂಶಯ ಗಮನಂ ವಾ ಪರಸ್ತ್ರೀಣಾಂ ಹರಣಂ ಸಂಪ್ರಮಥ್ಯವಾ ಅಂತ. ಪರಸ್ತ್ರೀ ಗಮನವಾಗ್ಲಿ, ಸ್ತ್ರೀಯರನ್ನ ಬಲಾತ್ಕಾರ ಪೂರ್ವಕವಾಗಿ ಅಪಹರಿಸೋದಾಗ್ಲಿ ರಾಕ್ಷಸರಿಗೆ ಸರ್ವ ಪ್ರಕಾರದಲ್ಲೂ ಸ್ವಧರ್ಮವೇ ಆಗಿದೆ. ಹೀಗಿದ್ರೂ ನನ್ನನ್ನ ಕಾಮಿಸದೇ ಇರೋ ನಿನ್ನನ್ನ ನಾನು ಮುಟ್ತಿಲ್ಲ. ನನ್ನ ಶರೀರದಲ್ಲಿರೋ ಕಾಮದೇವ ತನ್ನಿಚ್ಛೆಯಂತೆ ನಡ್ಕೊಂಡ್ರು ನಿನ್ನನ್ನ ನಾನು ಬಲಾತ್ಕರಿಸ್ತಿಲ್ಲ, ಸ್ಪರ್ಶ ಮಾಡ್ತಿಲ್ಲ. ನನ್ನಲ್ಲಿ ವಿಶ್ವಾಸವನ್ನ ಇಡು, ಭಯ ಪಡಬೇಡ, ಹೀಗೆ ವೃಥಾ ದುಃಖಿಸಬೇಡ, ನನ್ನನ್ನ ವರಿಸು. ಎಲ್ಲವನ್ನೂ ತ್ಯಜಿಸಿ ಹೀಗೆ ಹೀನಾಯ ಸ್ಥಿತಿಯಲ್ಲಿ ಇರಬೇಡ ನೀನು. ನಿನ್ನ ರೂಪಕ್ಕೆ ಸಮಾನವಾದ ರೂಪವತಿಯರು ಯಾರೂ ಇಲ್ಲ. ಬಹುಶಃ ನಿನ್ನನ್ನ ಸೃಷ್ಟಿಸಿದ ನಂತರ ಬ್ರಹ್ಮದೇವ ವಿಶ್ರಾಂತನಾಗಿ ಬಿಟ್ಟಿದನೋ ಏನೋ ಅನ್ಸ್ತಿದೆ. ರಾಮನನ್ನ ಪುನಃ ಸೇರ್ತೀನಿ ಅನ್ನೋ ನಿನ್ನ ಭ್ರಾಂತಿಯನ್ನ ಬಿಟ್ಬಿಡು. ತಪಸ್ಸಿನಿಂದಾಗ್ಲಿ ಬಲದಿಂದಾಗ್ಲಿ ಪರಾಕ್ರಮಗಳಿಂದಾಗ್ಲಿ, ಧನದಿಂದಾಗ್ಲಿ, ತೇಜಸ್ಸಿನಿಂದಾಗ್ಲಿ, ಯಶಸ್ಸಿನಿಂದಾಗ್ಲಿ ರಾಮ ನನಗೆ ಯಾವ ರೀತಿಯೂ ಸಮಾನನಲ್ಲ ಅಂತಾನೆ. ಸೀತಾದೇವಿ ದೈನ್ಯದಿಂದ ಹೇಳ್ತಾಳೆ, ಶುಚಿಸ್ಮಿತೆಯಾಗಿ ಹೇಳ್ತಾಳೆ ಅಂತಾರೆ ವಾಲ್ಮೀಕಿಗಳು. ಶುಚಿಸ್ಮಿತೆ ಅಂದ್ರೆ ಕೆಲವು ಬಾರಿ ನಗುತ್ತಾ ಹೇಳೋದು. ನಗುವಿನಲ್ಲಿ ಎಷ್ಟೊಂದು ವಿಧಗಳು ಇವೆ. ಆದರೆ ಇಲ್ಲಿ ಸೀತೆ ಶುಚಿಸ್ಮಿತೆಯಾಗಿ ಹೇಳಿದ್ಲು ಅಂದ್ರೆ ತನ್ನನ್ನ ತಾನೇ ಅತಿಯಾಗಿ ಹೊಗಳ್ಕೊಂಡವರೆದ್ರು ಒಮ್ಮೊಮ್ಮೆ ಇಷ್ಟೊಂದು ಹೊಗಳ್ಕೊತಿದಾರಲ್ಲ ಅನ್ನೋ ನಗುವಿನ ಜೊತೆಗೆ ಮಾತುಗಳು ಬರುತ್ತೆ. ಆ ರೀತಿಯಾಗಿ ಸೀತಾದೇವಿ ಹೇಳ್ತಾಳೆ, ಪರಪುರುಷನೊಡನೆ ನೇರವಾಗಿ ಮಾತಾಡಬಾರ್ದು ಅನ್ನೋ ಅಭಿಪ್ರಾಯದಿಂದ ಒಂದು ಹುಲ್ಲು ಕಡ್ಡಿಯನ್ನ ಮಧ್ಯದಲ್ಲಿಟ್ಟು ಅವರನ್ನ ಕಣ್ಣೆತ್ತಿಯೂ ನೋಡದೆ ಹೇಳ್ತಾಳೆ, ರಾಕ್ಷಸ ರಾಜ, ನನ್ನಿಂದ ಮನಸ್ಸನ್ನ ಹಿಂದಕ್ಕೆ ತಗೋ. ನಿನ್ನ ಭಾರ್ಯರಲ್ಲಿ ನಿನ್ನ ಮನಸ್ಸು ಅನುರಕ್ತವಾಗಿರ್ಲಿ. ಪಾಪಿಷ್ಠನಿಗೆ ಸಿದ್ಧಿ ಸಿದ್ಧಿಸದಂತೆ ನಾನು ನಿನಗೆ ದೊರಕಲ್ಲ. ನಿನ್ನ ಪತ್ನಿಯರನ್ನ ನೀನು ಹೇಗೆ ಪರಪುರುಷರ ವಶರಾಗದಂತೆ ರಕ್ಷಿಸ್ತೀಯೋ ಹಾಗೆಯೇ ಪರಪತ್ನಿಯರನ್ನ ಅವರ ಶೀಲಕ್ಕೆ ಭಂಗ ಉಂಟಾಗದಂತೆ ನೀನು ರಕ್ಷಿಸಬೇಕು. ನಿನ್ನ ಬುದ್ಧಿ ಸದಾಚಾರ ಸದ್ವ್ಯವಹಾರಗಳಿಂದ ದೂರವಾಗಿರೋದನ್ನ ನೋಡಿದ್ರೆ ನಿನ್ನ ಈ ರಾಜ್ಯದಲ್ಲಿ ಸತ್ಪುರುಷರೇ ಇಲ್ಲ ಅಂತ ಭಾಸವಾಗ್ತಿದೆ. ಅಕೃತಾತ್ಮಾನಮಾಸಾದ್ಯ ರಾಜ ನಮನಯೇತಂ ಸಮೃದ್ಧಾನಿ ವಿನಶ್ಯಂತಿ ರಾಷ್ಟ್ರಾಣಿ ನಗರಾಣಿ ಚ. ಸೀತಾಮಾತೆ ಹೇಳ್ತಾಳೆ, ಸತ್ಪುರುಷರ ಉಪದೇಶವನ್ನ ಗ್ರಹಿಸದಿರೋ ಅನೀತಿವಂತನಾದ ರಾಜನನ್ನ ಪಡೆದು ಸಮೃದ್ಧವಾಗಿರೋ ರಾಷ್ಟ್ರಗಳು ಮತ್ತೆ ನಗರಗಳು ವಿನಾಶ ಹೊಂದತ್ವೆ. ಈ ಮಾತು ಆ ರಾವಣನಿಗೆ ಮಾತ್ರ ಅಲ್ಲ, ಪ್ರತಿ ನಗರ, ರಾಜ್ಯ, ರಾಷ್ಟ್ರದ ಮುಖಂಡನೂ ತಿಳಿಯಬೇಕಾದ ವಿಷಯ ಇದು. ಮತ್ತೆ ಹೇಳ್ತಾಳೆ, ರತ್ನಗಳ ರಾಶಿಗಳಿಂದ ಸಮೃದ್ಧವಾಗಿರೋ ಈ ಲಂಕಾಪಟ್ಟಣ ಅನೀತಿವಂತನಾದ ಮತ್ತೆ ಜಿತೇಂದ್ರಿಯನಲ್ಲದ ನಿನ್ನನ್ನ ರಾಜನನ್ನಾಗಿ ಪಡೆದು ನಿನ್ನೊಬ್ಬನ ಅಪರಾಧದಿಂದಲೇ ಬಹಳ ಬೇಗ ವಿನಾಶ ಹೊಂದತ್ತೆ. ರಾವಣ, ಶಕ್ಯ ಲೋಭಯಿತುಂ ನಾಹಮೈಶ್ವರ್ಯೇಣ ಧನೇನವ ಅನನ್ಯ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯಥ ಅಂತ ಹೇಳ್ತಾಳೆ. ಖಡಾಖಂಡಿತವಾಗಿ ಹೇಳ್ತಾಳೆ, ಐಶ್ವರ್ಯದಿಂದಾಗ್ಲಿ ಧನದಿಂದಾಗ್ಲಿ ನನ್ನನ್ನ ಪ್ರಲೋಭಗೊಳಿಸೋಕೆ ಸರ್ವಥಾ ಸಾಧ್ಯ ಇಲ್ಲ ರಾವಣ. ಸೂರ್ಯನೊಡನೆ ಪ್ರಭೆಯು ಸೇರಿರೋ ಹಾಗೆ ರಾಘವನೊಡನೆ ನಾನು ಸದಾ ಸೇರಿಕೊಂಡೇ ಇರ್ತೀನಿ. ಅಹಮೌಪೈಕಿ ಭಾರ್ಯ ತಸ್ಯೈವ ವಸುಧಾಪತೇಃ ವ್ರತಸ್ನಾತಸ್ಯ ವಿಪ್ರಸ್ಯ ವಿದ್ಯೇವ ವಿದಿತಾತ್ಮನಃ. ವೇದ ವ್ರತಗಳಿಂದ ಸ್ನಾತನಾದ ಆತ್ಮಜ್ಞಾನಿಯಾದ ಬ್ರಾಹ್ಮಣನಿಗೆ ಬ್ರಹ್ಮವಿದ್ಯೆ ಯೋಗ್ಯವಾಗಿರೋ ಹಾಗೆ ಭೂಮಿಗೆ ಒಡೆಯನಾದ ಶ್ರೀರಾಮನಿಗೆ ಮಾತ್ರವೇ ನಾನು ಯೋಗ್ಯಳಾದ ಭಾರ್ಯೆಯಾಗಿದ್ದೀನಿ ಅಂತಾಳೆ.
ಹೇಳ್ತಾಳೆ, ರಾವಣ, ನಿನ್ನ ಸ್ಥಾನವನ್ನ ಉಳಿಸಿಕೊಳ್ಳೋ ಇಚ್ಛೆ ಇದ್ರೆ, ನಿನಗೆ ಬದುಕಿರೋ ಇಚ್ಛೆ ಇದ್ರೆ ಶರಣಾಗತ ವತ್ಸಲನಾದ ಶ್ರೀರಾಮನಿಗೆ ಶರಣು ಹೋಗಿ ಸ್ನೇಹವನ್ನ ಮಾಡ್ಕೋ. ನೀನು ನನ್ನನ್ನ ರಘುಶ್ರೇಷ್ಠನಿಗೆ ಸಮರ್ಪಿಸೋದ್ರಿಂದ ಮಾತ್ರ ನಿನಗೆ ಮಂಗಳವಾಗುತ್ತೆ. ಇಲ್ಲದಿದ್ರೆ ಶ್ರೀರಾಮ ಸೌಮಿತ್ರಿಯೊಡನೆ ಬಂದು ತೀಕ್ಷ್ಣವಾದ ಬಾಣಗಳಿಂದ ನಿನ್ನ ಪ್ರಾಣಗಳನ್ನ ಹೀರಿ ಬಿಡ್ತಾನೆ. ಗಿರಿಂ ಕುಬೇರಸ್ಯ ಗತೋಥವಾಲಯಂ ಸಭಾಂ ಗತೋ ವಾ ವರುಣಸ್ಯ ರಾಜ್ಞಃ ಅಸಂಶಯಂ ದಾಶರಥೇರ್ನ ಮೋಕ್ಷ್ಯಸೆ ಮಹಾದ್ರುಮಃ ಕಾಲಹತೋ ಹರ್ಷನೇರಿವ. ವಿನಾಶಕಾಲ ಒದಗಿ ಬಂದಿರೋ ವೃಕ್ಷ ಸಿಡಿಲನ್ನ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಕಾಲಹತನಾಗಿರೋ ನೀನು ಕುಬೇರನ ಕೈಲಾಸವನ್ನ ಹೊಕ್ಕರು, ವರುಣರಾಜನ ಸಭೆಯಲ್ಲಿ ಆಶ್ರಯ ಪಡೆದ್ರು ದಾಶರಥಿಯ ಬಾಣಗಳಿಂದ ತಪ್ಪಿಸಿಕೊಳ್ಳಾರೆ, ಇದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸರ್ಗಗಳು ಸುಸಂಪನ್ನವಾಯಿತು. ಸ್ನೇಹಿತರೆ, ಅತಿ ಶೀಘ್ರವಾಗಿ ವಿವಾಹಕ್ಕೆ ಸಂಬಂಧಪಟ್ಟ ಎಲ್ಲ ಕಂಟಕಗಳು ದೂರವಾಗಿ ವಿವಾಹ ಪ್ರಾಪ್ತಿಗೆ ನವಾಹ ಪಾರಾಯಣವನ್ನ ಹೇಳಿದರೆ. ವಾಲ್ಮೀಕಿ ರಚಿಸಿರುವಂಥ ಶ್ರೀಮದ್ ರಾಮಾಯಣ ಗ್ರಂಥದಲ್ಲಿ ಸರ್ಗಗಳು ಬಹಳ ದೊಡ್ಡದಾಗಿ ಏನಿಲ್ಲ. 9 ದಿನಗಳ ಪಾರಾಯಣವನ್ನ ಹೇಳಿದರೆ, ಸುಂದರಕಾಂಡ ಪಾರಾಯಣವನ್ನ ಹೇಗೆ ಮಾಡಬೇಕು? ಪ್ರಥಮೇ ಪಂಚಪಾಠ್ಯಾಹ ಸ್ಯುದ್ವಿತೀಯೇ ಸರ್ಗಕಾದಶ ತೃತೀಯೇ ಪಂಚಷಟ್ತುರ್ಯೇ ಸಪ್ತ ಸರ್ಗಾಸ್ತು ಪಂಚಮೇ ಷಷ್ಠೇ ತು ಸಪ್ತ ಸರ್ಗಾಃ ಸ್ಯು ಸಪ್ತಮೇ ದ್ವಾದಶೈವತು ಅಷ್ಟಮೇಷ್ಟ ದಿನೇ ಪಾಠ್ಯ ನವಮೇ ಚಾಷ್ಟ ಸರ್ಗಕಾಃ ವಿಧಿರೇಶ ಮಹಾನ್ ಪ್ರೋಕ್ತೋ ನವಭಿರ್ ದಿವಸೈಃ ಕೃತಃ ಅಂತ ಹೇಳ್ತಾರೆ. ಏನು ಹೀಗಂದ್ರೆ, ಈ ವಿಧಾನದ ಪ್ರಕಾರ ಅಂದ್ರೆ ಒಂದನೆಯ ದಿನ 1ರಿಂದ 5 ಸರ್ಗಗಳು, ಎರಡನೆಯ ದಿವಸ 6ನೆಯ ಸರ್ಗದಿಂದ 15ನೆಯ ಸರ್ಗ, ಅಲ್ಲಿಗೆ 10 ಸರ್ಗಗಳಾಗತ್ತೆ. 10 ಸರ್ಗಗಳನ್ನ ಪಾರಾಯಣ ಮಾಡಬೇಕು ಆ ಎರಡನೆಯ ದಿನ. ಮೂರನೆಯ ದಿವಸ 16ನೆಯದರಿಂದ 20ನೆಯ ಸರ್ಗ ಪೂರ್ತಿ. ಆಮೇಲೆ ನಾಲ್ಕನೆಯ ದಿವಸ 21ನೆಯ ಸರ್ಗದಿಂದ 26ನೆಯ ಸರ್ಗ ಪೂರ್ತಿ. ಐದನೆಯ ದಿವಸ 27ರಿಂದ 33ನೆಯ ಸರ್ಗ ಪೂರ್ತಿ. ಹಾಗೆ ಆರನೆಯ ದಿವಸ 34ರಿಂದ 40ನೆಯ ಸರ್ಗ ಪೂರ್ತಿ. ಏಳನೆಯ ದಿವಸ 41ರಿಂದ 52ನೆಯ ಸರ್ಗ ಪೂರ್ತಿ. ಹಾಗೆ ಎಂಟನೆಯ ದಿವಸ 53ನೆಯ ಸರ್ಗದಿಂದ 60ನೆಯ ಸರ್ಗ ಪೂರ್ತಿ. ಹಾಗೆ ಒಂಬತ್ತನೆಯ ದಿವಸ 61ನೆಯ ಸರ್ಗದಿಂದ 68ನೆಯ ಸರ್ಗ ಪೂರ್ತಿ. 8 ಸರ್ಗಗಳನ್ನ ಅವತ್ತು ಪಾರಾಯಣ ಮಾಡಬೇಕು. ಹೀಗೆ ನವಾಹ ಪಾರಾಯಣ ಕ್ರಮವನ್ನ ಹೇಳಿದರೆ ಅತಿ ಮಹತ್ವಪೂರ್ಣವಾದ್ದು.
ವಿವಾಹ ಯೋಗ್ಯರಿಗೆ ವಿವಾಹ ಪ್ರಾಪ್ತಿಗೆ ತುಂಬಾ ಅನುಕೂಲವಾಗತ್ತೆ, ಎಲ್ಲ ಕಂಟಕಗಳು ದೂರವಾಗತ್ತೆ. ಹಾಗೆ ನವಾಹ ಪಾರಾಯಣ ವಿಧಿಲಿ ಒಂದನೆಯ ದಿವಸ ಶ್ರೀರಾಮನಿಗೆ ತುಪ್ಪ ಹಾಕಿದ ಸಕ್ಕರೆ ಪೊಂಗಲ್ ಅಂತ ನಾವು ಏನ್ ಹೇಳ್ತೀವಿ, ಸಕ್ಕರೆ ಪೊಂಗಲ್ ಅಂದ್ರೆ ನಾವು ಬೆಲ್ಲದನ್ನವನ್ನ ಮಾಡ್ತೀವಲ್ಲ, ಅದಕ್ಕೆ ಹೆಸರು ಬೇಳೆ ತಂಪು ಅಂತ ಹಾಕೋದು ಸಕ್ಕರೆ ಪೊಂಗಲ್ ಅಂತ. ಸಕ್ಕರೆ ಪೊಂಗಲನ್ನ ನಿವೇದನೆ ಮಾಡಬೇಕು. ಎರಡನೆಯ ದಿವಸ ಅಪೂಪ ವಡೆ ಪಾಯಸಗಳನ್ನ ನೈವೇದ್ಯ ಮಾಡೋದು. ಮೂರನೆಯ ದಿವಸ ಎಳ್ಳನ್ನವನ್ನ, ನಾಲ್ಕನೆಯ ದಿವಸ 2 ಚಕ್ಕುಲಿಗಳನ್ನ, ಐದನೆಯ ದಿವಸ ಮೊಸರನ್ನವನ್ನ, ಆರನೆಯ ದಿವಸ ಮೋದಕಗಳನ್ನ, ಏಳನೆಯ ದಿವಸ ವಿವಿಧ ಫಲಗಳನ್ನ, ಎಂಟನೆಯ ದಿವಸ ಸೋಪಾನ್ನವನ್ನ, ಒಂಬತ್ತನೆಯ ದಿವಸ ಸಕ್ಕರೆ ಬೆರೆಸಿದ ಹಾಲನ್ನ ನಿವೇದನೆ ಮಾಡಬೇಕು ಅಂತ ಹೇಳ್ತಾರೆ. ಹೀಗೆ ನವಾಹ ಪಾರಾಯಣ ಕ್ರಮವನ್ನ ಹೇಳಿದರೆ, ನವಾಹ ಪಾರಾಯಣ ಮಾಡಿದ್ರೆ ಸಕಲ ದೋಷ ನಿವೃತ್ತವಾಗತ್ತೆ, ಬೇಗ ವಿವಾಹ ಪ್ರಾಪ್ತವಾಗತ್ತೆ ಅಂತ ಹೇಳಿದರೆ. ತುಂಬಾ ಚಿಕ್ಕ ಚಿಕ್ಕ ಸರ್ಗಗಳು, ತುಂಬಾ ದೊಡ್ಡ ದೊಡ್ಡದು ಅಂತ ಏನಿಲ್ಲ. ಕೂತ್ರೆ ಒಂದು 5-6 ಸರ್ಗಗಳನ್ನ ಪಾರಾಯಣ ಮಾಡೋದಕ್ಕೆ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಆದ್ರೆ ಸಾಕು, ಬೇಕಾದಷ್ಟಾಯ್ತು. ಹೀಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಪಾರಾಯಣವನ್ನ ಮಾಡ್ಕೋಬಹುದು. ನವಾಹ ಪಾರಾಯಣ ಅತಿ ಮುಖ್ಯವಾದದ್ದು, ಅತಿ ಫಲಪ್ರದವಾದದ್ದು ಅಂತ ಫಲಶ್ರುತಿಯಲ್ಲಿ ಹೇಳಿದ್ದಾರೆ. ಇದನ್ನ ಉಮೆಗೆ ಸಾಕ್ಷಾತ್ ಶಿವನೇ ಹೇಳಿರುವಂಥದ್ದು. ಇನ್ನು ಇವತ್ತು ಹೇಳಿರುವಂತ ಸರ್ಗಗಳು ಸಂಪತ್ ಸಮೃದ್ಧಿಯನ್ನ ಪ್ರಾಪ್ತಿ ಮಾಡಿಕೊಡುತ್ತವೆ. ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.